ಸರ್ಪದೋಷದಿಂದ ಚರ್ಮ ರೋಗಗಳು ಬರುತ್ತಾ? ಅಂತಹ ಚರ್ಮ ರೋಗಗಳು ವೈದ್ಯರ ಸಹಾಯವಿಲ್ಲದೆ ಗುಣಮುಖ ಆಗೋದಾದ್ರೂ ಹೇಗೆ? ವಿಷ್ಣುವಿನ ಆದಿಶೇಷ, ಪರಶಿವನ ಕುತ್ತಿಗೆಯಲ್ಲಿ ವಾಸುಕಿ, ಗಣಪನ ಹೊಟ್ಟೆಯಲ್ಲಿ ಕೂಡ ಸರ್ಪ. ನಾಗಲೋಕದ ಜೊತೆ ಮನುಷ್ಯನ ಸಂಬಂಧ. ಮನುಷ್ಯನ ದೇಹದ ಪಂಚತತ್ವಗಳಲ್ಲಿ ಒಂದು ತತ್ವ ಅಥವಾ ಅಂಶ ನಾಗಲೋಕದ ಜೊತೆಗೆ. ಮಾನವನ ಬೆನ್ನು ಮೂಳೆಯ ಆಕಾರ ಸರ್ಪಾಕಾರದಲ್ಲಿದೆ ಏಕೆ? ಪ್ರತಿಯೊಬ್ಬರ ಬೆನ್ನು ಮೂಳೆಯ ತಳದಲ್ಲಿ ಕುಂಡಲಿನಿ ಶಕ್ತಿ ಇದ್ದೇ ಇದೆ. ಈ ನಾಗಾರಾಧನೆ ಕ್ಷೇತ್ರಕ್ಕೆ ಮುಸಲ್ಮಾನರು ಕೂಡ ಭಕ್ತಾದಿಗಳಾಗಿ ಭಗವಂತನ ದರ್ಶನ ಪಡೆದು ಚರ್ಮ ರೋಗದಿಂದ ವಿಮುಕ್ತಿ ಹೊಂದಿರುವ ಅನೇಕ ಉದಾಹರಣೆಗಳಿವೆ. ಮಂಡ್ಯ ಜಿಲ್ಲೆಯ ಈ ಕ್ಷೇತ್ರದಲ್ಲಿ ನಾವು ಕಂಡಂತಹ ಸತ್ಯಗಳು, ಅದರ ಸಂಬಂಧದ ಸಣ್ಣ ಸಂಶೋಧನೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲಾಗಿದೆ ಇಲ್ಲಿ ಅನುಸರಿಸುವ ಕ್ರಮಗಳು, ನಾವೇ ಅನುಭವಿಸಿದ ಅಭೂತಪೂರ್ವ ರೋಚಕ ಮಾಹಿತಿ. ಕೊನೆವರೆಗೂ ಈ ವಿಡಿಯೋ ನೋಡಿ.
ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ Manju Indian YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವೀಕ್ಷಕರೇ, ಪುರಾಣದಲ್ಲಿ ಭಗವಾನ್ ಶ್ರೀ ಮಹಾವಿಷ್ಣು ಆದಿಶೇಷ ಅನ್ನೋ ಸರ್ಪದ ಮೇಲಿರೋದನ್ನ ನೀವೆಲ್ಲ ಗಮನಿಸಿರ್ತೀರ. ಅದೇ ರೀತಿ ಕೈಲಾಸಪತಿಯಾದಂತಹ ಪರಶಿವನ ಕತ್ತಿನಲ್ಲಿ ವಾಸುಕಿ ಎಂಬ ಹಾವು ಸುತ್ತಿಕೊಂಡಿರೋದನ್ನ ನಾವು ನೋಡೇ ಇರ್ತೇವೆ. ಬ್ರಹ್ಮಾಂಡದ ಕ್ಷೀರಸಾಗರವನ್ನ ಮಂಥನ ಮಾಡಲು ಹಗ್ಗವಾಗಿ ಬಳಸಲ್ಪಟ್ಟ ಹಾವು ಕೂಡ ಇದೇ ವಾಸುಕಿ ವೀಕ್ಷಕರೇ. ಅಲ್ಲದೆ ಸಂಕಟಹರ, ಲಂಬೋದರ, ವಿಘ್ನೇಶ್ವರನ ಹೊಟ್ಟೆಯ ಮೇಲೂ ಕೂಡ ಸರ್ಪಗಳಿರೋದನ್ನ ನಾವು ಕಾಣಬಹುದು. ಭಾರತದಲ್ಲಷ್ಟೇ ಅಲ್ಲದೆ ಪ್ರಪಂಚದ ಹಲವಾರು ನಾಗರಿಕತೆಗಳಲ್ಲಿ, ಹಲವಾರು ದೇಶಗಳ ಸಂಸ್ಕೃತಿಗಳಲ್ಲಿ ಸರ್ಪವು ಒಂದು ಗುಪ್ತಶಕ್ತಿ, ಜ್ಞಾನ ಹಾಗೂ ಜ್ಞಾನೋದಯದ ಸಂಕೇತವಾಗಿದೆ. ಈ ಎಲ್ಲ ಪೌರಾಣಿಕ ಸರ್ಪಗಳು ಹಾವಿಗೆ ಒಂದು ನಿರ್ದಿಷ್ಟ ಪ್ರತಿಷ್ಠೆಯನ್ನ ನೀಡಿದೆ ಅಂದ್ರೆ ಅದು ತಪ್ಪಾಗಲಾರದು. ಪ್ರತಿಯೊಬ್ಬ ಮನುಷ್ಯನ ಬೆನ್ನುಮೂಳೆಯ ತಳದಲ್ಲಿರೋ, ಅಂದ್ರೆ ಬೇಸಲ್ಲಿರುವಂತಹ ಒಂದು ಶಕ್ತಿಯೇ ಕುಂಡಲಿನಿ ಶಕ್ತಿ. ಈ ಒಂದು ಶಕ್ತಿ ಸರ್ಪಾಕಾರದಲ್ಲಿದೆ ಅಂತ ಯೋಗಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿದೆ. ಯಾವಾಗ ಈ ಕುಂಡಲಿನಿ ಶಕ್ತಿ ಸಕ್ರಿಯ ಆಗುತ್ತೋ, ಅಂದರೆ ಆಕ್ಟಿವೇಟ್ ಆಗುತ್ತೋ, ಆಗ ನಮ್ಮ ದೇಹಕ್ಕೆ ಬ್ರಹ್ಮಾಂಡದ ಶಕ್ತಿಯ ಒಳಹರಿವು ಶುರು ಆಗ್ತಾ ಆಗ್ತಾ ನಮ್ಮ ದೇಹದಲ್ಲಿರೋ 7 ಚಕ್ರಗಳು ಸಕ್ರಿಯವಾಗುತ್ತೆ. ಕೊನೆಯಲ್ಲಿ ಇದು ಆಧ್ಯಾತ್ಮದ ಜಾಗೃತಿಗೆ ಕಾರಣವಾಗುತ್ತೆ. ಅಂದ್ರೆ this leads to the spiritual awakening ಅಂತ ಅರ್ಥ.
ಆದ್ದರಿಂದ ನಾಗಲೋಕ ಮತ್ತು ಮಾನವರ ನಡುವೆ ಒಂದು ಸೂಕ್ಷ್ಮ ಶಕ್ತಿಯ ಸಂಬಂಧವಿದೆ ಅಂತ ತತ್ವಶಾಸ್ತ್ರ ಹೇಳುತ್ತೆ. ಅಂದರೆ ನಾಗಲೋಕವು ಹೊರಗಿನ ಲೋಕ ಮಾತ್ರವಲ್ಲ, ನಮ್ಮ ಆಂತರಿಕ ಶಕ್ತಿಯ ಪ್ರತಿರೂಪವೂ ಹೌದು ವೀಕ್ಷಕರೇ. ಆದ್ದರಿಂದ ಕೆಲವೊಮ್ಮೆ ನಾಗಲೋಕವು ಮಾನವ ಲೋಕದೊಂದಿಗೆ ಸಂಪರ್ಕ ಸಾಧಿಸುತ್ತದೆ ಎಂದು ನಂಬಲಾಗಿದೆ. ಅದರ ಪ್ರತಿರೂಪಗಳೇ ಅನೇಕ ನಾಗ ಸಂಬಂಧಿತ ಚಲನಚಿತ್ರಗಳು ಹಾಗೂ ಧಾರಾವಾಹಿಗಳು. ಇನ್ನು ವೇದಗಳ ವಿಚಾರಕ್ಕೆ ಬಂದರೆ, ಅಥರ್ವಣ ವೇದದಲ್ಲಿ ಸರ್ಪಗಳ ಬಗ್ಗೆ, ಅವುಗಳ ರಹಸ್ಯಗಳ ಬಗ್ಗೆ ಹಾಗೂ ಅವುಗಳ ಶಕ್ತಿಗಳ ಬಗ್ಗೆ ಅಲ್ಲದೆ ಹಾವುಗಳು ಕಚ್ಚಿದಾಗ ನಾವು ಉಪಯೋಗಿಸಬೇಕಾದಂತಹ ಗಿಡಮೂಲಿಕೆಗಳ ಬಗ್ಗೆನೂ ಕೂಡ ಉಲ್ಲೇಖ ಇದೆ. ವೀಕ್ಷಕರೇ, ಸರ್ಪದೋಷ ಆದಾಗ ಅದು ಆ ಮನುಷ್ಯನ ಚರ್ಮದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ನಮ್ಮ ದೇಹದಲ್ಲಿ ಪಂಚತತ್ವಗಳು ಸೂಕ್ಷ್ಮ ಮಟ್ಟದ 5 ಪ್ರಾಥಮಿಕ ವಿಭಾಗಗಳಾಗಿ ಅಭಿವ್ಯಕ್ತಗೊಂಡಿದೆ. ಅದರ ಒಂದು ಭಾಗ ಅಥವಾ ಅಂಶದ ಜೊತೆ ನಮ್ಮ ಮೆದುಳಿನ ಒಂದು ಭಾಗವಾದ ರೆಪ್ಟೀಲಿಯನ್ ಬ್ರೈನ್ ಸರ್ಪದ ಜೊತೆ ನೇರ ಸಂಬಂಧವನ್ನು ಹೊಂದಿದೆ. ಈ ಸಂಬಂಧದಲ್ಲೇನಾದರೂ ತೊಂದರೆ ಆದರೆ ನಮ್ಮ ಚರ್ಮದ ಮೇಲೆ ಕೆಲವು ಬದಲಾವಣೆ ಆಗುತ್ತೆ ವೀಕ್ಷಕರೇ, ಅದೇ ಸರ್ಪದೋಷ. ಇಂತಹ ಸರ್ಪದೋಷಗಳನ್ನು, ಮಕ್ಕಳ ತಲೆಯಲ್ಲಾಗುವ ನಾಗರ ಗಾಯಗಳನ್ನು ಹಾಗೂ ಚರ್ಮ ಸಂಬಂಧಿತ ಕಾಯಿಲೆಗಳನ್ನು ವೈದ್ಯರ ಸಹಾಯವಿಲ್ಲದೆ ಗುಣಪಡಿಸಿ ಇಡೀ ವೈದ್ಯಕೀಯ ಕ್ಷೇತ್ರಕ್ಕೆ ಸವಾಲಾಗಿ ನಿಂತಿರುವಂತಹ ಈ ಒಂದು ಭಕ್ತಿ ಕ್ಷೇತ್ರ, ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರುಗಾವಲು ಬಳಿ ಇರುವ ಹೆಗ್ಗೂರು ರಸ್ತೆಯಲ್ಲಿದೆ ವೀಕ್ಷಕರೇ. ಆ ಒಂದು ಪುಣ್ಯ ಕ್ಷೇತ್ರವೇ ಮತ್ತಿತಾಳೇಶ್ವರ ಸ್ವಾಮಿ ಕ್ಷೇತ್ರ. ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿರುವ ಮುಖ್ಯ ದೇವರೆಂದರೆ ಕೈಲಾಸಪತಿಯಾದಂತಹ ಪರಶಿವ ಹಾಗೂ ದೇವಸೈನ ಅಧಿಪತಿಯಾದಂತಹ ಭಗವಾನ್ ಸುಬ್ರಹ್ಮಣ್ಯ ದೇವರು. ಇಲ್ಲಿ ಮತ್ತಿ ಮರದ ಜೊತೆಗೆ ಉದ್ಭವ ಶಿವಲಿಂಗವು ಇರುವುದರಿಂದ ಈ ದೇವಾಲಯವನ್ನು ಮತ್ತಿತಾಳೇಶ್ವರ ಸ್ವಾಮಿ ದೇವಾಲಯ ಅಂತ ಕರೀತಾರೆ.
नमः शिवाय। शिवशङ्कराय शुद्धाय नीलकण्ठाय धीमहि भक्तवाञ्छितप्रदातारं नमः कैलासवासिने। नमः सद्गुणदेवाय त्रिपुरान्तकाय नमो नमः। भवभयहर करुणाकराय अनन्ताय नमो नमः।
ವೀಕ್ಷಕರೇ, ನಾಗಾರಾಧನೆಯು ಸ್ಥಳೀಯ ಜಾನಪದ ಪೂಜಾ ಸಂಪ್ರದಾಯಗಳಲ್ಲಿ ಪ್ರಮುಖವಾಗಿದೆ. ಆದ್ದರಿಂದ ಪ್ರಪಂಚದ ಹಲವಾರು ದೇಶಗಳಲ್ಲಿ ಇಂದಿಗೂ ಈ ಸಂಪ್ರದಾಯ ಜೀವಂತವಾಗಿದೆ. ಹಿಮಾಲಯದ ಕಡೆ ನಾಗದೇವತೆಯನ್ನ ಗ್ರಾಮ, ಜಲಸಂಪನ್ಮೂಲ ಹಾಗೂ ಸಂಪತ್ತನ್ನು ರಕ್ಷಿಸುವ ಭೂಗತ ಜೀವಿಗಳಾಗಿ ಪೂಜಿಸಲಾಗತ್ತೆ. ಅದೇ ರೀತಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಬಳಿಯ ಹೆಗ್ಗೂರು ರಸ್ತೆಯಲ್ಲಿರುವ ಮತ್ತಿತಾಳೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸಕಲ ಚರ್ಮ ರೋಗ ನಿವಾರಣೆಗಾಗಿ, ಪಿತೃದೋಷದ ನಿವಾರಣೆಗಾಗಿ, ಸರ್ಪದೋಷದ ನಿವಾರಣೆಗಾಗಿ, ವಿವಾಹ ಭಾಗ್ಯಕ್ಕಾಗಿ, ಸಂತಾನ ಅಭಿವೃದ್ಧಿಗಾಗಿ, ಹಣಕಾಸಿನ ಅಭಿವೃದ್ಧಿಗಾಗಿ ನಾಗರ ಪೂಜೆ ಅಥವಾ ನಾಗಾರಾಧನೆಯನ್ನ ಮಾಡ್ತಾರೆ. ಯಾಕಂದ್ರೆ ಸಂಪತ್ತನ್ನ ಕಾಯುವ ಅಧಿದೇವತೆ ಸರ್ಪ, ಅಲ್ಲದೆ ಸಂತಾನಕಾರಕ ದೇವತೆಯು ಕೂಡ ಸರ್ಪದೇವತೆಯಾಗಿದೆ. ನಮ್ಮ ಮತ್ತಿತಾಳೇಶ್ವರ ಸ್ವಾಮಿ ದೇವಾಲಯದ ಬಾಗಿಲು ತೆಗೆಯೋದು ವಾರದಲ್ಲಿ ಎರಡೇ ದಿನ ವೀಕ್ಷಕರೇ. ಒಂದು ಗುರುವಾರ, ಇನ್ನೊಂದು ಭಾನುವಾರ. ಈ ವಾರಗಳ ದಿನ ದೇವಾಲಯಕ್ಕೆ ಬಂದು ಪಕ್ಕದಲ್ಲಿ ಹರಿಯುತ್ತಿರುವ ಕಾವೇರಿ ನದಿಯ ಕಾಲುವೆಯಲ್ಲಿ ಮೂರು ಮುಳುಗು ಮುಳುಗಿ ದೇವಾಲಯದ ಸುತ್ತ ಉರುಳು ಸೇವೆ, ಅಡ್ಡ ನಮಸ್ಕಾರ ಹಾಗೂ ಪ್ರದಕ್ಷಿಣೆ ಹಾಕಿ ಮತ್ತೆ ಕಾಲುವೆಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆದು ಸೌದೆ ಒಲೆಯಲ್ಲಿ ಅಡುಗೆ ಮಾಡಿ ನೆಲದ ಮೇಲೆ ಊಟ ಮಾಡುವುದರಿಂದ ಭಕ್ತರ ಚರ್ಮ ರೋಗಗಳು ವಾಸಿಯಾಗಿ ಅವರ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ ಎಂಬುದು ಭಕ್ತರ ಅಚಲವಾದ ನಂಬಿಕೆ. ಅಲ್ಲದೆ ಮಕ್ಕಳ ತಲೆಯಲ್ಲಾಗುವ ನಾಗರ ಗಾಯಗಳು ಕೂಡ ಇಲ್ಲಿಗೆ ಬಂದು ತಲೆ ಮೂಡಿಕೊಡುವುದರಿಂದ ಗುಣಮುಖವಾಗುತ್ತೆ ವೀಕ್ಷಕರೇ. ಯಾವುದಾದರೂ ವ್ಯಕ್ತಿಗಳು ಸಿವಿಯರ್ ಸೊರಾಸಿಸ್, ಚರ್ಮ ರೋಗ ಅಥವಾ ನವೆಯಿಂದ ಬಳಲ್ತಿದ್ರೆ ಅಂಥವ್ರಿಗೆ ಈ ದೇವಸ್ಥಾನದಲ್ಲಿ ಕೊಬ್ಬರಿ ಎಣ್ಣೆ ಜೊತೆ ಮತ್ತಿ ಮರದ ಚಕ್ಕೆಯ ಪುಡಿ ಹಾಗೂ ಹಾವಿನ ಹುತ್ತದ ಮಣ್ಣಿನ ಮಿಶ್ರಣವನ್ನು ಕೂಡ ನೀಡಲಾಗುತ್ತೆ. ಇದನ್ನ 3 ಅಥವಾ 5 ವಾರಗಳ ಕಾಲ ದೇಹಕ್ಕೆ ಹಚ್ಚಿ ಸ್ನಾನ ಮಾಡಿ ದೇವರ ದರ್ಶನವನ್ನ ಮಾಡೋದ್ರಿಂದ ಎಂತಹ ಚರ್ಮ ರೋಗವಿದ್ದರೂ ಕೂಡ ವಾಸಿಯಾಗತ್ತೆ. ಅಲ್ಲದೆ ಮಕ್ಕಳಾಗದವರಿಗೆ ಇಲ್ಲಿ ಪಿನ್ ಪ್ರಸಾದವನ್ನ ಕೂಡ ನೀಡಲಾಗುತ್ತೆ. ಅದನ್ನು ತಗೊಂಡ ನಂತರ ಮಕ್ಕಳ ಭಾಗ್ಯ ಪಡೆದ ಹಲವಾರು ಉದಾಹರಣೆಗಳು ಇಲ್ಲಿವೆ. ಈ ದೇವಸ್ಥಾನದಲ್ಲಿ ಅನುಸರಿಸಬೇಕಾದ ಇನ್ನೊಂದು ಮುಖ್ಯ ಸೇವೆ ಎಂದರೆ ಇಲ್ಲಿರುವ ನಾಗರು ಕಲ್ಲುಗಳಿಗೆ ತನಿ ಎರೆಯುವುದು. ತನಿ ಎರೆಯುವುದು ಅಂದರೆ ಇಲ್ಲಿರುವ ನಾಗರ ಕಲ್ಲುಗಳಿಗೆ ಹಾಲು, ಬೆಣ್ಣೆ, ತೊಂಬಿಟ್ಟು, ಬಾಳೆಹಣ್ಣುಗಳನ್ನು ಅರ್ಪಿಸುವುದು ಎಂದರ್ಥ. ನಾಗದೋಷ ಇರುವವರು ಇಲ್ಲಿ ನಾಗರ ಕಲ್ಲಿನ ಪ್ರತಿಷ್ಠಾಪನೆ ಮಾಡಿಸಿ ತನಿ ಎರೆದು ಪೂಜೆ ಮಾಡಿಸುವುದರಿಂದ ಆರ್ಥಿಕ ಸಮಸ್ಯೆ, ವಿವಾಹ ವಿಳಂಬ ಸಮಸ್ಯೆ, ಸಂತಾನ ಸಮಸ್ಯೆ ಅಲ್ಲದೆ ಎಲ್ಲ ತರಹದ ನಾಗದೋಷಗಳಿಂದಲೂ ಕೂಡ ಮುಕ್ತಿ ಸಿಗತ್ತೆ ಅನ್ನೋದು ಭಕ್ತರ ನಂಬಿಕೆ. ನಾವೆಲ್ಲ ಗಮನಿಸಿರೋ ಹಾಗೆ ನಾಗಾರಾಧನೆಯಲ್ಲಿ 3 ಮುಖ್ಯ ನಾಗರ ಕಲ್ಲುಗಳಿರ್ತವೆ. ಅದರಲ್ಲಿ ಮಧ್ಯದ ಕಲ್ಲಿನ ದೇವರೇ ಜಲತ್ಕಾರಿಣಿ ಮಾನಸಾದೇವಿ. ಇವರನ್ನ ಪ್ರತಿಷ್ಠಾಪಿಸಿ ಪೂಜಿಸುವುದರಿಂದ ನಾಗದೋಷಗಳು ನಿವಾರಣೆ ಆಗತ್ತೆ. ಇವರು ಮತ್ತು ಇವರ ಪತಿ ಜರತ್ಕರು ಇವರಿಬ್ಬರು ಸುತ್ತಿಕೊಂಡಿರುವ ಇನ್ನೊಂದು ಕಲ್ಲನ್ನ ಪ್ರತಿಷ್ಠಾಪಿಸಿ ಪೂಜಿಸುವುದರಿಂದ ವಿವಾಹ ಸಮಸ್ಯೆ ಬಗೆಹರಿಯುತ್ತೆ. ಹಾಗೆ ಇನ್ನೊಂದು ಕಡೆ ಇರುವ ಈ ಕಲ್ಲು ಅಸ್ತಿಕ ಮಹಾಮುನಿಗಳು. ಈ ಕಲ್ಲನ್ನ ಪೂಜಿಸುವುದರಿಂದ ಮಕ್ಕಳ ಭಾಗ್ಯ ಸಿಗತ್ತೆ. ಇನ್ನು ಇದರ ಇತಿಹಾಸವನ್ನ ನೋಡೋದಾದ್ರೆ ವೀಕ್ಷಕರೇ, ಮಹಾಭಾರತದಲ್ಲಿ ಜನಮೇಜಯನು ಯಾಗ ಮಾಡುವಾಗ ಈ ಅಸ್ತಿಕ ಮುನಿ ಬಂದು ಆ ನಾಗಯಾಗವನ್ನ ನಿಲ್ಲಿಸಿ ನಾಗದೇವತೆಗಳನ್ನ ಸಾಯಿಸಬೇಡಿ, ಅವರನ್ನ ರಕ್ಷಿಸಿ ಅಂತ ಹೇಳ್ತಾರಂತೆ. ಅವಾಗ ಅವರಿಗೊಂದು ವರ ಸಿಗತ್ತೆ. ಏನಪ್ಪಾ ಅಂದ್ರೆ, ಯಾರು ಅಸ್ತಿಕ ಮುನಿಗಳು ಹಾಗೂ ಅವರ ತಂದೆ ತಾಯಿಯಾದ ಮಾನಸಾದೇವಿ ಹಾಗೂ ಜರತ್ಕರನ್ನ ಪೂಜಿಸ್ತಾರೋ ಅವರಿಗೆ ನಾಗದೋಷ ನಿವಾರಣೆಯಾಗಿ ಮದುವೆ ಹಾಗೂ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ ಅಂತ. ಪ್ರೀತಿಯ ವೀಕ್ಷಕರೇ, ಮತ್ತಿತಾಳೇಶ್ವರ ಸ್ವಾಮಿ ದೇವಾಲಯ ನಾಸ್ತಿಕರನ್ನು ಆಸ್ತಿಕರನ್ನಾಗಿ ಪರಿವರ್ತಿಸಬಲ್ಲ ಪ್ರಭಾವಶಾಲಿ ಕ್ಷೇತ್ರ. ಯಾಕಪ್ಪ ಅಂದರೆ, ಈ ದೇವಾಲಯಕ್ಕೆ ಯಾರಾದರೂ ತಪ್ಪು ಮಾಡಿ ಬಂದರೆ ಅಥವಾ ಈ ದೇವರನ್ನ ಪರೀಕ್ಷೆ ಮಾಡೋದಕ್ಕೆ ಅಂತ ಬಂದರೆ ಅಂಥವರಿಗೆ ದಮ್ ಡಮ್ ದಶಗುಣಂ ಭವೇತ್ ಅನ್ನೋ ಒಂದು ನೀತಿ ಪಾಠ ಅನ್ವಯ ಆಗತ್ತೆ. ಯಾಕಂದ್ರೆ ಪರೀಕ್ಷೆ ಮಾಡಬೇಕು ಅಥವಾ ತಪ್ಪು ಮಾಡಬೇಕು ಅಂತ ಅಂದುಕೊಂಡ ಶೀಘ್ರದಲ್ಲೇ ಅವ್ರಿಗೆ ಮೈ ನವೆ ಆಗೋದು, ಪ್ರಯಾಣದ ದಾರಿಲಿ ಸರ್ಪವು ಅಡ್ಡ ಹಾಕೋದು, ಕನಸಿನಲ್ಲಿ ಹಾವು ಕಾಣಿಸ್ಕೊಳ್ಳೋದು, ತಲೆಯಲ್ಲಿ ನಾಗರ ಗಾಯಗಳಾಗೋದು, ಸರ್ಪದೋಷಗಳಾಗೋದಲ್ಲದೆ ಈ ಕಾಲುವೆಯಲ್ಲಿ ಸ್ನಾನ ಮಾಡುವಾಗ ಕಾಲಿಗೆ ಗಾಜು ಚುಚ್ಚಿದಂತಹ ಅನುಭವನೂ ಕೂಡ ಆಗತ್ತೆ. ಅದರಿಂದ ನಾಸ್ತಿಕರು ದೇವರಿಗೆ ಹೆದರಿ ಶರಣಾಗಿ ತಮ್ಮ ತಪ್ಪನ್ನ ಒಪ್ಪಿಕೊಂಡು ದೇವರ ಬಳಿ ಕ್ಷಮೆಯನ್ನ ಕೇಳಿ 3 ವಾರ ಇಲ್ಲ 5 ವಾರ ದೇವರ ಸೇವೆ ಮಾಡಿದ ನಂತರ ಅವರಿಗಾದ ತೊಂದರೆಯಿಂದ ಮುಕ್ತಿ ಸಿಗತ್ತೆ.
ಹೆಗ್ಗೂರು ರಸ್ತೆಯ ಮತ್ತಿತಾಳೇಶ್ವರ ಸ್ವಾಮಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸುತ್ತಿರುವ 4ನೇ ತಲೆಮಾರಿನ ಅರ್ಚಕರಾದಂತಹ ಅರ್ಜುನ್ ಸ್ವಾಮಿಯವರ ಪ್ರಕಾರ ಈ ದೇವಾಲಯ ಒಂದು ಜಾತ್ಯತೀತ ದೇವಾಲಯ.
ಯಾಕಂದ್ರೆ ಈ ದೇವಾಲಯಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಿಂದ, ಜಿಲ್ಲೆಗಳಿಂದ ಬೇರೆ ಬೇರೆ ಧರ್ಮದವರು, ಅದರಲ್ಲೂ ಹೆಚ್ಚಾಗಿ ಮುಸಲ್ಮಾನ ಭಕ್ತರು ಇಲ್ಲಿಗೆ ಬಂದು ದೇವರ ಸೇವೆ ಮಾಡಿ ಚರ್ಮ ರೋಗಗಳಿಂದ ಮುಕ್ತರಾಗಿದ್ದಾರೆಂದು ತಿಳಿಸಿದ್ದಾರೆ.
ವೀಕ್ಷಕರೇ, ನೋಡಿದ್ರಲ್ವಾ, ಸರ್ವ ಸಂಕಷ್ಟಗಳನ್ನು ನೀಗಿಸಿ ಸಕಲ ಚರ್ಮ ರೋಗಗಳನ್ನು ಗುಣಪಡಿಸುವಂತಹ ಮತ್ತಿತಾಳೇಶ್ವರ ಸ್ವಾಮಿಯ ಲೀಲೆ ದಯೆ ಅಪಾರ. ಶ್ರೀಹರಸೂನಂ ಮಹಾತೇಜಂ ಧೃತಸರ್ಪವುಪಂ ಶುಭಂ ಸರ್ವಾಭಿಷ್ಟಾರ್ಥ ಸುದ್ಯರ್ಥಂ ಸುಬ್ರಹ್ಮಣ್ಯಂ ನಮಾಮ್ಯಹಂ ಅಂತ ಪೂಜಿಸೋ ಭಕ್ತರ ಸಕಲ ಸಂಕಷ್ಟಗಳನ್ನು ದೂರ ಮಾಡ್ತಾರೆ ಈ ನಮ್ಮ ಮತ್ತಿತಾಳೇಶ್ವರ ಸ್ವಾಮಿ ಅಂತ ಹೇಳ್ತಾ, ಸರ್ಪವು ಒಂದು ಆಭರಣ, ಆಯುಧ, ಗುಪ್ತಶಕ್ತಿ, ಜ್ಞಾನ ಹಾಗೂ ಜ್ಞಾನೋದಯದ ಸಂಕೇತ. The snake is a symbol of hidden power, knowledge and enlightenment ಅಂತ ಹೇಳ್ತಾ, ನೀವೇನಾದರೂ ವೀಕ್ಷಕರೇ ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನ ಮಾಡಿ ಪುನೀತರಾಗಬೇಕು ಅಂತ ಅಂದ್ಕೊಂಡಿದ್ರೆ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲೊಕೇಶನನ್ನು ಹಾಕಿರ್ತೇನೆ, ಅದನ್ನು ಫಾಲೋ ಮಾಡಿ ನೀವು ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿ ಪುನೀತರಾಗ್ಬೋದು ಅಂತ ಹೇಳ್ತಾ, ಈ ಒಂದು ಸಂಚಿಕೆಯನ್ನು ಮಾಡೋದಕ್ಕೆ ನನಗೆ ಸಹಾಯ ಮಾಡಿದ ಹಲವಾರು ಇನ್ಫಾರ್ಮೇಷನ್ಗಳನ್ನು ಕೊಟ್ಟಂತಹ ಈ ದೇವಾಲಯದ 4ನೇ ತಲೆಮಾರಿನ ಅರ್ಚಕರಾದ ಅರ್ಜುನ್ ಸ್ವಾಮಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, Manju Indian ತಂಡಕ್ಕೆ, ಅದರಲ್ಲೂ ಬಹುಮುಖ್ಯವಾಗಿ ಗಣೇಶ್ ಹಾಗೂ ದಿನೇಶ್ ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇಂದಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇಂತಹ ಹಲವಾರು ಸಂಚಿಕೆಗಳಿಗಾಗಿ ನೀವು ನೋಡ್ತಾ ಇರಿ Manju Indian YouTube channel.